ಹಾಯ್, ಹಲೋ, ನಮಸ್ಕಾರ. Kannadathi's LifeStyle ಚಾನಲ್ಗೆ ನಿಮಗೆ ಸ್ವಾಗತ.
ನಮ್ಮ ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ಮೇ ಇಪ್ಪತ್ನಾಲ್ಕರಿಂದ ಅಂದರೆ ಇವತ್ತಿಂದ ಮಾವು ಹಾಗೂ ಹಲಸಿನ ಮೇಳ ನಡೀತಾ ಇದೆ. ಸುಮಾರು ಹದಿನೈದು ದಿನಗಳ ಕಾಲ ಅಂದರೆ ಜೂನ್ ಹತ್ತರವರೆಗೂ ಈ ಒಂದು ಮೇಳ ನಡೆಯುತ್ತೆ. ಇಲ್ಲಿ ಟಿಕೆಟ್ ತಗೊಳ್ಳೋಕ್ಕೆ ಬಂದಿದ್ದೀವಿ ನೋಡಿ. ಟಿಕೆಟು ಒಬ್ಬರಿಗೆ ಮೂವತ್ತು ರೂಪಾಯಿ ಇರುತ್ತೆ, ಮಕ್ಕಳಿದ್ರೆ ಹತ್ತು ರೂಪಾಯಿ ಇರುತ್ತೆ ಒಬ್ಬರಿಗೆ. ನಾವಿಲ್ಲಿ ಟಿಕೆಟ್ ತಗೊಳ್ಳೋದಕ್ಕೆ ಅವರು ಕ್ಯಾಶ್ ಮಾತ್ರ ಅಲೋ ಮಾಡ್ತಾರೆ ನೋಡಿ. ಈಗ ನಾವು ಟಿಕೆಟ್ ತಗೊಂಡು ಈ ಗಾಜಿನ ಮನೆ ಇದೆಯಲ್ಲ ಲಾಲ್ಬಾಗ್, ಅಲ್ಲಿ ಬಂದಿದ್ದೀವಿ. ಗಾಜಿನ ಮನೆ ಹತ್ರನೇ ಈ ಒಂದು ಹಲಸಿನ ಹಾಗೂ ಮಾವಿನ ಹಣ್ಣಿನ ಮೇಳ ನಡೀತಾ ಇರೋದು. ಈ ಮಾವು ಹಲಸಿನ ಮೇಳವಾದರೂ ಸಹ ಈ ಮೇಳದಲ್ಲಿ ಹಣ್ಣುಗಳ ರಾಜನಾದ ಮಾವಿನ ಹಣ್ಣಿನದೇ ಕಾರ್ಬಾರು ಅಂತ ಹೇಳ್ಬಹುದು. ಸುಮಾರು ಅರವತ್ತಕ್ಕೂ ಹೆಚ್ಚು ಮಳಿಗೆಗಳಿದ್ದಾವೆ ಮಾವಿನ ಹಣ್ಣಿಗೆ. ನೋಡಿ, ಇಲ್ಲಿ ಒಂದಲ್ಲ ಎರಡಲ್ಲ ಬಗೆ ಬಗೆಯ ಮಾವಿನ ಹಣ್ಣುಗಳು ನಮ್ಮ ಬೆಂಗಳೂರಿನ ಜನರನ್ನ ಕೈಬಿಸಿ ಕರಿತಾ ಇದೆ ಅಂದರೆ ತಪ್ಪಾಗಲ್ಲ. ಅಷ್ಟು ವೆರೈಟಿ ಆಗಿರುವಂತಹ ಹಣ್ಣುಗಳನ್ನು ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ರೈತರು ತಾವು ಬೆಳೆದ ಈ ಒಂದು ಹಣ್ಣುಗಳನ್ನು ನೇರವಾಗಿ ಗ್ರಾಹಕರಿಗೆ ಇಲ್ಲಿ ಮಾರಾಟ ಮಾಡ್ತಿದ್ದಾರೆ. ಮಧ್ಯವರ್ತಿಗಳ ಯಾವುದೇ ಇಲ್ಲಿ ತೊಂದರೆ ಇರೋದಿಲ್ಲ. ರೈತರಿಂದನೇ ನಾವು ಖರೀದಿಸಿ ತಗೊಂಡು ಹೋಗಬಹುದು. ಇಲ್ಲಿ ಯಾವುದೇ ರೀತಿಯಾದಂತಹ ಕೆಮಿಕಲ್ ಹಾಕಿರೋಲ್ಲ ಈ ಹಣ್ಣುಗಳಿಗೆ. ಕೆಮಿಕಲ್ ಮುಕ್ತವಾಗಿ ಈ ಹಣ್ಣುಗಳನ್ನು ಬೆಳೆದು ಇಲ್ಲಿ ತಂದು ಮಾರಾಟ ಮಾಡ್ತಾ ಇದ್ದಾರೆ. ಒಂದೊಂದು ಹಣ್ಣಿಗೆ ಒಂದೊಂದು ರೀತಿಯಾದಂತಹ ಬೆಲೆನ ಇಲ್ಲಿ ನಿಗದಿಪಡಿಸಿದ್ದಾರೆ. ಈ ಮಾವಿನ ಹಣ್ಣಿನಲ್ಲಿ ನೋಡಿ, ಈ ಶುಗರ್ ಬೇಬಿ ಅಂತ ಇದ್ದರೆ ಅದಕ್ಕೆ ಒಂದು ಕೆ ಜಿಗೆ ಬೇರೆ ರೇಟ್ ಇರುತ್ತೆ. ಬಾದಾಮಿ ಇದ್ದರೆ ಅದಕ್ಕೆ ಒಂದು ರೇಟ್ ಇರುತ್ತೆ, ಮತ್ತು ತೋತಾಪುರಿ ಇದ್ದರೆ ಅದಕ್ಕೆ ಒಂದು ರೇಟ್ ಇರುತ್ತೆ. ಈ ರೀತಿ ಆಗಿ ಬೇರೆ ಬೇರೆ ಆದಂತಹ ಹಣ್ಣುಗಳಿಗೆ ಬೇರೆ ಬೇರೆ ಆದಂತಹ ರೇಟ್ನ ಫಿಕ್ಸ್ ಮಾಡಿದ್ದಾರೆ. ನೋಡಿ, ಇಲ್ಲಿ ರೇಟ್ ಇದೆ. ಎಲ್ಲ ಸ್ಟಾಲಲ್ಲೂ ಇದೇ ರೇಟ್ ಕೊಡ್ತಾರೆ. ಏನಾದರೂ ಹಣ್ಣಿಂದು ಕ್ವಾಲಿಟಿ ಹೆಚ್ಚು ಕಮ್ಮಿ ಇದ್ದರೆ ನೀವು ರೇಟ್ನ ಕಮ್ಮಿ ಮಾಡಿಸ್ಕೋಬಹುದು. ಈ ಒಂದು ಮೇಳಕ್ಕೆ ವಿಶ್ವವಿಖ್ಯಾತಿ ಪಡೆದ ನಮ್ಮ ಶ್ರೀನಿವಾಸಪುರದ ಮಾವಿನ ಹಣ್ಣು ಕನಕಪುರ, ರಾಮನಗರ, ಚಿಕ್ಕಬಳ್ಳಾಪುರ, ಕೋಲಾರ, ಮಂಡ್ಯ ಹಾಗೆ ಆಂಧ್ರ ಪ್ರದೇಶ, ತಮಿಳುನಾಡು ಹೀಗೆ ಹಲವಾರು ಕಡೆಗಳಿಂದ ರೈತರೇ ನೇರವಾಗಿ ಬಂದು ಗ್ರಾಹಕರಿಗೆ ಮಾರಾಟ ಮಾಡ್ತಾ ಇದ್ದಾರೆ ಹಣ್ಣುಗಳನ್ನು ತಂದು. ಇಲ್ಲಿ ನೋಡಿ, ನಿಮಗೆ ಬ್ಯಾಗ್ಸ್ ಬೇಕು ಅಂದರೆ ಬ್ಯಾಗ್ ಸಹ ಈ ಒಂದು ಮೇಳದಲ್ಲಿ ಸಿಗುತ್ತೆ, ಏನಾದರೂ ಹಣ್ಣುಗಳೆಲ್ಲ ತಗೊಂಡು ಹೋಗೋದಕ್ಕೆ. ಹಾಗೆ ನಿಮ್ಗೇನಾದರೂ ಡೌಟ್ ಇದ್ದರೆ ಈ ಮಾವಿನ ಹಣ್ಣುಗಳು ಯಾವ ರೀತಿ ಇರ್ತಾವೋ ಏನೋ, ರುಚಿ ಹೇಗಿದೆಯೋ ಏನೋ ಅಂತ ನೀವಿಲ್ಲಿ ರುಚಿ ಕೂಡ ನೋಡಬಹುದು. ನೋಡಿ, ರುಚಿ ನೋಡೋದಕ್ಕೆ ಕೂಡ ಕೊಡ್ತಾ ಇದ್ದಾರೆ. ನಿಮಗೆ ರುಚಿ ನೋಡಿ ಯಾವ ಹಣ್ಣು ಇಷ್ಟ ಆಗುತ್ತೆ ಆ ಹಣ್ಣನ್ನು ನೀವು ಪರ್ಚೇಸ್ ಮಾಡಬಹುದು.
ಹಾಗೆ ಬನ್ನಿ, ಇಲ್ಲಿ ರಾಮನಗರ ಜಿಲ್ಲೆಯವರೊಬ್ಬರು ರೈತರಿದ್ದಾರೆ, ಅವ್ರನ್ನ ಮಾತಾಡಿಸಿ ಎಷ್ಟು ರೇಟ್ ಇದೆ ಹಣ್ಣುಗಳಿಗೆ ಏನು ಅಂತ ಕೇಳೋಣ.
ನಾವು ರಾಮ ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ, ಪೇಟೆ ಕುರುಬರಳ್ಳಿಯಿಂದ ಬಂದಿದ್ದೀವಿ ರೈತರು. ನಮ್ಮ ಹತ್ರ ಬಾದಾಮಿ, ರಸ್ಪುರಿ, ಸಿಂಧೂರ, ಮಲಗೋಬ, ಮಲ್ಲಿಕ, ತೋತಾಪುರಿ ಅಂತ ಒಂದು ಏಳೆಂಟು ವೆರೈಟಿ ಇದೆ. ಇದು ಇದು ಬಾದಾ ಬಾದಾಮಿ ನೂರ ಮೂವತ್ತಿದೆ ಕೆ ಕೆ ಜಿ, ಬಾಕ್ಸು ನಾನ್ನೂರೈವತ್ತು, ರಸ್ಪುರಿ ನೂರ ಇಪ್ಪತ್ತು, ಸೇನ್ ಸೇಂದೂರ ಅರವತ್ತು, ಮಲ್ಲಿಕಾ ನೂ ನೂರ ಮೂವತ್ತು, ಮಲಗುಬಾ ಇನ್ನೂರ ಇಪ್ಪತ್ತಿದೆ ರೇಟು.
ಹಾಂ
ಗ್ರಾಹಕರಿಗೆ ನೂರು ಗ್ರಾಮ್ ಹೆಚ್ಚು ಕಮ್ಮಿ ಆದರೂ ರೈತರು ಕೊಟ್ಟು ಸಹಕರಿಸ್ತಾ ಇದ್ದೀವಿ.
ಹಾಂ
ಗ್ರಾಹಕರು ನಮಗೆ ಸಹಕರಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀವಿ.
ನೀವೇ ಬೆಳೆದಿರೋದಾ ಸರ್? ನೀವೇ ರೈತರು?
ಅದೇ ನಾವು ಬೆಳೆದಿರೋದೇ ಮಾರಾಟ ಮಾಡೋಕ್ಕೆ ಬಂದಿದ್ದೀವಿ. ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡೋಕ್ಕೆ ರೈತರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ mango ಬೋರ್ಡ್ ವತಿಯಿಂದ.
ಓಕೆ. ಹಾಂ,
ಇದರಿಂದ ಅವ್ರಿಗೆ ಅವ್ರಿಗೂ ಈ ಮೂಲಕ ಧನ್ಯವಾದ ತಿಳಿಸ್ತಾ ಇದ್ದೀವಿ.
ಓಕೆ ಸರ್. ಸರ್, ಎಲ್ಲ ಸ್ಟಾಲಲ್ಲೂ ಸೇಮ್ ರೇಟಾ?
ಎಲ್ಲ ಸೇಮ್ ರೇಟು, ಕ್ವಾಲಿಟಿ ಕಮ್ಮಿ ಇದ್ದರೆ ಒಂಚೂರು ಹೆಚ್ಚು ಕಮ್ಮಿ ಕೊಡ್ತಾರೆ.
Okay, thank you sir.
Thank you.
ಎಲ್ಲರಿಗೂ ಮಾವಿನ ಹಣ್ಣು ಅಂದ್ರೆ ಪ್ರಿಯನೇ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ಬಂದು ಇಲ್ಲಿ ಪರ್ಚೇಸ್ ಮಾಡ್ತಾ ಇದ್ದಾರೆ ನೋಡಿ. ಹಾಗೆ ಇಲ್ಲಿ ಸುಮಾರು ಐವತ್ತರಿಂದ ಅರುವತ್ತು ಮಾವಿನ ಹಣ್ಣಿನ ಮಳಿಗೆಗಳು ಸಿಗುತ್ತೆ. ಮತ್ತೆ ಹಲಸಿನ ಮಳಿಗೆಗಳು ಸುಮಾರು ಒಂಬತ್ತು ಇರುತ್ತೆ. ನೀವು ಬಂದು ಹಲಸಿನ ಹಣ್ಣು ಇಷ್ಟ ಇದ್ದರೆ ಅದನ್ನು ಪರ್ಚೇಸ್ ಮಾಡಬಹುದು, ಅಥವಾ ಮಾವಿನ ಹಣ್ಣು ಇಷ್ಟ ಇದ್ದರೆ ಅದನ್ನು ಇಲ್ಲಿ ಪರ್ಚೇಸ್ ಮಾಡಬಹುದು. ನೋಡಿ, ಈಗ ಹಲಸು ಮಾರಾಟ ಮಾಡ್ತಿರುವಂತಹ ಮಳಿಗೆಗಳ ಹತ್ರ ಬಂದಿದ್ದೀವಿ. ನಿಮಗೆ ಎದುರುಗಡೆ ಕಾಣಿಸ್ತಿರುವಂತಹ ಮಳಿಗೆಗಳಲ್ಲಿ ಹಲಸಿನ ಹಣ್ಣನ್ನು ಮಾತ್ರ ಮಾರಾಟ ಮಾಡ್ತಾ ಇದ್ದಾರೆ ಇಲ್ಲಿ. ಬನ್ನಿ, ಅಲ್ಲಿ ಹೋಗಿ ನೋಡೋಣ ಯಾವ ರೀತಿ ಇದೆ, ಎಷ್ಟಿದೆ ರೇಟು ಅಂತ. ನೋಡಿ, ಇಲ್ಲಿ ಫ್ರೆಶ್ ಆಗಿ ಅವರೇನೆ ಹಲಸಿನ ಹಣ್ಣನ್ನು ಕಟ್ ಮಾಡ್ತಾ ಇದ್ದಾರೆ. ಈ ಹಲಸಿನ ಹಣ್ಣಿನ ತೊಳೆಗೆ ಅಂದರೆ ಹನ್ನೆರಡು ತೊಳೆ, ಹನ್ನೆರಡು ಪೀಸ್ ಏನಿರುತ್ತೆ ಒಂದು ಡಜನ್ಗೆ ಐವತ್ತು ರೂಪಾಯಿ ಹೇಳ್ತಾ ಇದ್ರು. ಒಂದು ಶಾಪಲ್ಲಿ ಐವತ್ತು ಅಥವಾ ಒಂದು ಶಾಪಲ್ಲಿ ಅರವತ್ತು ರೂಪಾಯಿ ಇರುತ್ತೆ. ನೀವು ಅಲ್ಲಿ ಕೇಳಿಕೊಂಡು ಟೇಸ್ಟ್ ನೋಡಿ ಫಸ್ಟು, ಆಮೇಲೆ ಇಷ್ಟ ಆದರೆ ಆ ಹಣ್ಣನ್ನು ನೀವು ಪರ್ಚೇಸ್ ಮಾಡಬಹುದು. ನೋಡಿ, ಟೇಸ್ಟ್ ಮಾಡೋದಕ್ಕೆ ಕೊಡ್ತಾ ಇದ್ದಾರೆ. ಎಲ್ಲರೂ ಟೇಸ್ಟ್ ಮಾಡಿ ಆಮೇಲೆ ತಗೋತಾ ಇದ್ರು. ಅದು ಬಿಟ್ಟರೆ ನಿಮಗೆ ಹಲಸಿನ ಬೇಕು ಒಂದೊಂದು ಎರಡೆರಡು ಅಂದರೆ ಅದನ್ನು ನೀವು ರೇಟ್ ಕೇಳಿಕೊಂಡು ತಗೋಬಹುದು ಇವ್ರ ಹತ್ರ. ಇನ್ನು ಇವತ್ತು ಓಪನ್ ಆಗಿರೋದ್ರಿಂದ ಶಾಪ್ಗಳು ಕಡಿಮೆನೇ ಇದ್ದಾವೆ. ವೀಕೆಂಡಲ್ಲಿ ತುಂಬ ಜಾಸ್ತಿ ಆಗುತ್ತೆ. ಇನ್ನು ಎರಡು ವಾರದ ಮೇಲೇ ಇರುತ್ತೆ ಈ ಒಂದು ಮೇಳ. ನಿಮಗೆ ಟೈಮ್ ಇದ್ದಾಗ ಬಂದು ಇಲ್ಲಿ ಪರ್ಚೇಸ್ ಮಾಡಬಹುದು. ಆ ಫಾರಿನರ್ಸು ಎಲ್ಲ ಇಲ್ಲಿ ಬಂದು ಹಣ್ಣುಗಳನ್ನು ತಿಂದು ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ. ಇದನ್ನು ಎಲ್ಲ ಶಾಪ್ಗಳು ಖಾಲಿನೇ ಇದೆ ಇವತ್ತು ಓಪನ್ ಆಗಿದ್ರಿಂದ. ಆಮೇಲೆ ಆ ಶಾಪ್ ಎಲ್ಲ ಫಿಲ್ ಆಗುತ್ತೆ ಅಂತ ಹೇಳಿದರು.
ನೋಡಿ, ಇಲ್ಲಿ ನಿಮಗೆ mango ಜ್ಯೂಸು ಅಥವಾ mango ಪಿಕಲ್ ಎಲ್ಲ ಸಿಗುತ್ತೆ. ಈ mango ಜ್ಯೂಸಿಗೆ ನೀರು ಆ್ಯಡ್ ಮಾಡಿಕೊಂಡು ನಾವು ಮಾಮೂಲಿ ಜ್ಯೂಸ್ ಥರನೇ ಕುಡಿಬಹುದು ಅಂತ ಹೇಳ್ತಿದ್ರು. ನೆಕ್ಸ್ಟ್ ಈ ಒಂದು ಮೇಳದಲ್ಲಿ ಹರ್ಬಲ್ ಪ್ರಾಡಕ್ಟ್ಸ್ ಅಂದರೆ ನ್ಯಾಚುರಲ್ ಆಗಿ ಸೋಪು ಅಥವಾ ಫೇಸ್ ವಾಶು, ಲಿಪ್ ಬಾಮು ಎಲ್ಲ ಮಾರಾಟ ಮಾಡ್ತಾ ಇದ್ದಾರೆ. ಅದು ನಿಮಗೆ ಇಷ್ಟ ಆದರೆ ನ್ಯಾಚುರಲ್ ಪ್ರಾಡಕ್ಟು ಅದನ್ನು ನೀವಿಲ್ಲಿ ಪರ್ಚೇಸ್ ಮಾಡಬಹುದು. ಬನ್ನಿ ನೋಡೋಣ ಏನೇನಿದೆ ಅಂತ.
ನಾನು ಯಶೋಧರ ಅಂತ, ಏಸ್ ಫ್ಯೂಚರ ನ್ಯಾಚುರೋಟೆಕ್ ಸೊಲ್ಯೂಷನ್ಸ್ ಅಂತ ಒಂದು ಜಸ್ಟ್ ಕಂಪ್ನಿಯಿಂದ ನಾವು ಇದನ್ನು ಪ್ರಮೋಟ್ ಮಾಡ್ತಾ ಇದ್ದೀವಿ. ಎಲ್ಲದು ಹರ್ಬಲ್ಲು ಮತ್ತು ನ್ಯಾಚುರಲ್ಲು. ನೀಮ್ ಅಂದರೆ ಫುಲ್ ನೀಮ್ ಲೀವ್ಸಲ್ಲೇ ಮಾಡಿರ್ತೀವಿ. Full hand made, chemical free products. ಇದೇ ಥರ ಪಪ್ಪಾಯ ಅಂದರೆ ಫುಲ್ ಪಪ್ಪಾಯ ಪಲ್ಪ್ ಯೂಸ್ ಮಾಡಿರ್ತೀವಿ. ಯಾವುದೇ ಥರ ಕೆಮಿಕಲ್ಸ್ ಯೂಸ್ ಮಾಡಿರಲ್ಲ. ನ್ಯಾಚುರಲ್ ಸೋಪ್ಸ್ ಅಂತಲೇ ಇದನ್ನು ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ. ಬಾಡಿ ಫೇಸ್ ಲೋಷನ್ ಇದೆ, ಕೋಕೋ ಬಟರು ಆಲ್ಮಂಡ್ ಆಯಿಲಿಂದ ಮಾಡಿರ್ತೀವಿ. ಗೋಟ್ ಮಿಲ್ಕ್ ಯೂಸ್ ಮಾಡಿದ್ದೀವಿ. ಹಾಗಾಗಿ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ನರಿಷ್ಮೆಂಟು, ಮಾಯ್ಶ್ಚರೈಸಿಂಗಿಗೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಇದು ನ್ಯಾಚುರಲ್ ಅಲೋವೆರಾ ಜೆಲ್, ಯಾವುದೇ ಥರ ಪ್ರಿಸರ್ವೇಟಿವ್ಸು, ಕಲರ್ಸ್ ಏನು ಆ್ಯಡ್ ಮಾಡಿಲ್ಲ, ನ್ಯಾಚುರಲಾಗಿ ಹಂಗೆ ಕೊಟ್ಟಿದ್ದೀವಿ. ನ್ಯಾಚುರಲ್ ಅಲೋವೆರಾ ಜೆಲ್ ಇದೆ. ಮತ್ತು ರೆಡ್ ವೈನ್ ಜೆಲ್ ಇದೆ, ದ್ರಾಕ್ಷಿಯಿಂದ ವೈನ್ ಮಾಡಿ ಜೆಲ್ ಮಾಡಿದ್ದೀವಿ. ಇದು ಫುಲ್ ನ್ಯಾಚುರಲ್ಲು. ಮತ್ತು ಬಾಡಿ ಬಟರ್ ಇದೆ, ತುಂಬ ಎಕ್ಸ್ಟ್ರೀಮ್ ಡ್ರೈನೆಸ್ ಇರೋರಿಗೆ ಟ್ವೆಂಟಿ ಫೋರ್ ಅವರ್ಸ್ ಮಾಯ್ಶ್ಚರೈಸಿಂಗ್ ಕೊಡುತ್ತೆ. ಎಲ್ಲ ಥರ ಬಟರ್ಸ್ ಯೂಸ್ ಮಾಡಿದ್ದೀವಿ. Mango butter, shea butter, cocoa ಬಟರಿಂದ full natural ಆಗಿ ಮಾಡಿದ್ದೀವಿ. ಕ್ರ್ಯಾಕಿಲ್ ಕ್ರೀಮ್ ಇದೆ, ಕ್ರ್ಯಾಕಿಲ್ ಕ್ರೀಮು ಮತ್ತು ಕೋಕೋ ಬಟರು ಮತ್ತು ಎಪ್ಸಮ್ ಸಾಲ್ಟಿಂದ ಮಾಡಿದ್ದೀವಿ. ಫುಲ್ ನ್ಯಾಚುರಲ್ಲು ಮತ್ತು ಇಮಿಡಿಯೇಟ್ ರೆಮಿಡಿ ಸಿಗುತ್ತೆ. ಮತ್ತು ಬಾಡಿ ವಾಶ್ ಇದೆ, ಎಸ್ ಎಲ್ ಎಸ್ ಪ್ಯಾರಬನ್ಸ್ ಏನು ಯೂಸ್ ಮಾಡಿಲ್ಲ, ಫುಲ್ ನ್ಯಾಚುರಲ್ ಆಗಿ ಮಾಡಿದ್ದೀವಿ. ಸ್ಯಾಂಡಲ್ ಇದೆ, ಪಪ್ಪಾಯ ಪಲ್ಪಿಂದ ಮಾಡಿದ್ದೀವಿ, ಪಪ್ಪಾಯ ಇದೆ, ರೆಡ್ ಸ್ಯಾಂಡಲ್ ಇದೆ. Fully natural products, chemical free products. ಮತ್ತು ಕಾಫಿ ಸ್ಕ್ರಬ್ ಇದೆ, ಫುಲ್ ಕಾಫಿ ಇದರಿಂದನೇ ಮಾಡಿದ್ದೀವಿ. ಫೇಸ್ಗೆ ಮತ್ತು ನೆಕ್ಕಿಗೆ ಇನ್ಸ್ಟಂಟ್ ಗ್ಲೋ ಕೊಡುತ್ತೆ ಮತ್ತು ಗ್ಲಾಸ್ ಫಿನಿಶಿಂಗ್ ಬರುತ್ತೆ, ಫುಲ್ಲಿ ನ್ಯಾಚುರಲ್ಲು. ಮತ್ತು ಫೇಸ್ ವಾಶ್ ಇದೆ, ಫೇಸ್ ವಾಶು ಕೆಮಿಕಲ್ಸ್ ಪ್ರಿಸರ್ವೇಟಿವ್ಸ್ ಏನು ಮಾಡಿಲ್ಲ. ಅವಕ್ಯಾಡೋ ಅಂದರೆ ಫುಲ್ ಅವಕ್ಯಾಡೋ ಫುಲ್ ಫ್ರೂಟಲ್ಲೇ ಮಾಡಿರ್ತೀವಿ. ಪಪ್ಪಾಯ ಅಂದರೆ ಫುಲ್ ಪಪ್ಪಾಯ ಪಲ್ಪಲ್ಲೇ ಮಾಡಿರ್ತೀವಿ.
ಓಕೆ, ರೇಟ್ ಎಲ್ಲ ಏನಿದೆ ಮೇಡಮ್?
ರೇಟ್ ಎಲ್ಲ ಅಂದರೆ ನಾವೇ ಮ್ಯಾನುಫ್ಯಾಕ್ಚರರ್ಸ್ ಆಗಿರೋದ್ರಿಂದ ಯಾವುದೂ ಎಮ್ ಆರ್ ಪಿ ಮೇಲೆ ಸೇಲ್ ಆಗ್ತಿಲ್ಲ, ಎಲ್ಲದು ನ್ಯಾಚುರಲ್ ಆಗಿದೆ.
ಓಕೆ,
ಸಿಕ್ಸ್ಟಿ ಫಿಫ್ಟಿ ಸಿಕ್ಸ್ಟಿ ರುಪೀಸಲ್ಲೇ ರೇಂಜಲ್ಲೇ ಕೊಡ್ತಾ ಇದ್ದೀವಿ, ಫುಲ್ ನ್ಯಾಚುರಲ್.
ಸೋಪು, ಲಿಪ್ ಬಾಮು ಅದೆಲ್ಲ ಫಿಫ್ಟಿ ಸಿಕ್ಸ್ಟಿಲೇ ಸಿಗುತ್ತೆ. Thank you.
ನಮಸ್ತೆ.
ಇದಿಷ್ಟು ಮಾವು ಹಾಗೂ ಹಲಸಿನ ಮೇಳದ ಉತ್ಸವದ ವಿಡಿಯೋ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು like ಮಾಡಿ, ಮತ್ತು ನಮ್ಮ ಚಾನಲ್ಗೆ subscribe ಆಗದಲ್ಲೇ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು subscribe ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಆಗ ನಾನು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟಾಗಿ ಬರುತ್ತೆ. ಇದೇ ರೀತಿ ನಾನು ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, ಧನ್ಯವಾದಗಳು. ಜೈ ಆಂಜನೇಯ.